ಅಲ್ರಲೇ ಬಿಂಜಾಲರ, ಹಾ ಸುಳ್ಳು ಹೇಳ್ತೀರೇನು? ನನ್ನ ನನಗ ನನಗ ಸುಳ್ಳು ಹೇಳ್ತೀರಿ? ನನ್ನ ಹೆಸರಲ್ಲೈತಿ ಹೊಲ ಮನಿ, ಅದಿ ಹೆಂಗ್ಲಿ ಅಕ್ಕಿ ಹೆಸರಲ್ಲೇ ಬರೀತೀರಿ ನೀವು? ಆ ಅಯ್ಯೋ ಎತ್ತಿ, ನಿನ್ನ ಹೆಸರಲ್ಲೇನ ಇತ್ತು ಬೇ. ರಾತ್ರಿ ಬಂದು ಮಕ್ಕೊಂಡಿದ್ದಲ್ಲಿ ನಮ್ಮ ಮನ್ಯಾಗ. ನಾವೇನಿಲ್ಲ, ನಿಂದು ಎಡಗೈದು ಹೆಬ್ಬಟ್ಟು ತಗೊಂಡ್ವ ಕಾಗದ ಪತ್ರ ಕೋತಿಸ್ಕೊಂಬಿಟ್ವಿ. ನೀನೇನ್ ನಿನಗೇನ್ ರುಜು ಮಾಡಕ್ ಬರ್ತಾನೆ? ರುಜು ಮಾಡಕ್ಕರ ಬರಲ್ಲ ಏನಿಲ್ಲ, ಬರೆಯಕ್ಕರ ಬರಲ್ಲ ಏನಿಲ್ಲ, ಹೆಬ್ಬಟ್ಟ ಒತ್ತದ. ಅದನ್ನ ರಾತ್ರಿ ನಿನ್ನ ನಿದ್ದಿಗಣಾಗ ಒತ್ತಿಸ್ಕೊಂಬಿಟ್ವಿ, ಮುಗೀತಲ್ಲ ಇನ್ನೇನು. ಅಯ್ಯಯ್ಯೋ, ಎಂತ ಬಿಂಜಾಲದಿಯಾ ನೀನು, ಊರ್ ಹಡಿಬಿಟ್ಟಿನ ಒಯ್ದು. ಲೋ ಸೀನಾ ನೋಡ್ಲಾ ಹೆಂಗಂತಾಳ, ಬರಬಾದಾದಿಲ್ಲೋ ನಾನು ಬರಬಾದಾದೆ ಯಪ್ಪ, ನಾ ಬೀದಿಗೆ ಬಂದಿನ್ರೋ, ನಾ ಬೀದಿಗೆ ಬಂದೆ. ಹಡಿಬಿಟ್ಟಿ ನಿನ್ನೆ ನಂಬಿ ನಾನು ನಿನ್ನ ಮನೆಗೆ ಬಂದೆಲ್ಲಲೆ ಪದ್ದಿ, ಹಾಳು ಮಾಡಿದಲ್ಲಲೆ ನನ್ನ. ನೀನೇ ನನಗ ಲಕ್ಷ್ಮವ್ವ ತುಸಕಟ್ಟ ಕೊಟ್ಟಿಯೇನ? ಹಾ ತುಸಕಟ್ಟ ಕೊಟ್ಟಿದೆ? ನಡಿ ನಡಿ, ಮನೆ ಬಿಟ್ಟು ನಡಿ, ಇದು ನನ್ನ ತಂಗಿ ಹೆಸರ್ಲೆ ಐತ್ ಮನಿ, ನಡಿ. ಅಯ್ಯವ್ವ ನನ್ನ ಮದುವೆ ಬೇ, ನನ್ನ ಮದುವೆ ಬೇ, ಅಯ್ಯಯ್ಯೋ ಎಲ್ಲಿರೋದ್ ಬೇ ಯವ್ವ, ಬೀದಿಗೆ ಬಿದ್ವಲ್ ಬೇ ನಾನು ನೀನು ಯವ್ವ. ಸುಮ್ಮೀರ, ನಾನಲ್ಲಿ ಹೋಗೋದಿಲ್ಲ, ಇದು ನನ್ನ ಮನಿ, ನಾನು ಕಟ್ಸಿದ್ ನನ್ನ ಗಂಡ ಕಟ್ಸಿದ ಮನಿ, ನಾನು ಈ ಮನಿ ಮೊದಲು ಸೊಸಿ, ನೀವು ಹಿಕ್ಕಟ್ ಬಂದಿರ, ನೀವು ಬಿಂಜಾಲರ್ ಹೊಸ್ರು ನಡ್ರಿ. ಲಕ್ಷ್ಮೀ ಬಾರವ, ಒಳಗೋಗಿ ಆ, ನಮ್ಮ ಅತ್ತಿಗೆ ಏನೇನು ಬಂಗಾರ ಅದಾವು ಏನೇನಿಲ್ಲ ನಾನು ನೀನು ಸರಳಿ ಹಂಚ್ಕೊಳ್ಳೋಣ ಬರ್ರಿ. ನಾನು ಬಿಡಲ್ಲ, ನಾನು ಬಿಡಲ್ಲ, ಏನ್ ತಿಳ್ಕೊಂಡಿಲ್ಲ ನೀನು? ಓ ನಾನು ಎಲ್ಲ ನನಗ ನನ್ನ ಮಕ್ಕಳಿಗೆ ಸೇರ್ಬೇಕು, ನಿಮಗ್ ನಿಮಗ್ ಹೆಂಗ್ಲೆ ಅವು? ನಾನ್ ಬಿಡದಿಲ್ಲ, ನಾನ್ ಕೊಡುದಿಲ್ಲ, ನನ್ನ ಸಂದಕದಾಗಿರೋದ್ ಎಲ್ಲ ನಂದ ಅದು. ಏನ ಸಂದಕದಾಗಿರೋದೆಲ್ಲ ನಿಂದ? ಯಾಕ ಯಾರ್ದದ ಅದೆಲ್ಲ? ಮೊದ್ಲ ಹಿರಿಯರ್ದಿಂದ ಬಂದಿರೋದದ, ಅದೆಲ್ಲ ಸೊಸ್ತೆರ್ಗೂ ಸೇರ್ಬೇಕು, ನಿನಗಾಗ್ಲಿ ನಿನ್ನ ಮಕ್ಕಳಿಗಾಗ್ಲಿ ಅಲ್ಲದು. ಇಷ್ಟ ದಿನ ಹಾಕೊಂಡು ನೀ ಮರಿದಿದ್ದಿ, ಇನ್ ಮ್ಯಾಗ ನೀನ್ ಸೊಸ್ತ್ಯಾರ್ ಮರಿತಾರ ಏನ? ಹಡಿಯೋದು ಒಂದ ಮಗನ ಹಡ್ದಿಯವ ನೀನ ನೋಡು, ಏಸೇಸ್ ಮಂದಿ ಮದುವೆ ಮಾಡ್ತಿದ್ದಿ, ನೀ ಎರಡ್ ಮಂದಿ ಮದುವೆ ಮದುವೆ ಮಾಡಿ ಇಬ್ರನ್ನ, ನಾನೊಬ್ಬೇಕಿ. ಹ್ಮ್ ನೀನು ಅದೃಷ್ಟವಂತೇನ, ಒಂದ ಮಗ ಮೂರ್ ಮಂದಿ ಸೊಸ್ತ್ಯಾರ, ನಿನ್ನಂತ ಅದೃಷ್ಟವಂತಿ ಇನ್ಯಾರು ಸಿಗ್ತಾರವ ಎತ್ತಿ? ಏಯ್ ಏಯ್ ನೀನು ಮಾತಾಡ್ಬೇಡ, ನೀನು ಮಾತಾಡ್ಬೇಡ ಅಂದೆ ನಾನು. ನಿನಗೆ ಎಷ್ಟು ಧೈರ್ಯ ಇದ್ರೆ ನನ್ನ ಮನೆಯಾಗ ನಿಂತ್ಕೊಂಡು ನನಗ ಮಾತಾಡ್ಬೇಡ ಅಂತೀಯ? ನಡಿ, ನೀನು ನಿನ್ನ ಮಗಳ ಮನೆಯಿಂದ ಹೊರ ನಡ್ರಿ ಮೊದ್ಲ. ಲೋ ಸೀನಾ, ಏನ್ಲ ಇದು ಸುಮ್ಮನೆ ನಿಂತಿಯಲ್ಲ ಗರಡ್ಗಮ್ಮ ನಿಂತಂಗ? ಸೀನಾ, ನಾ ನಿಮ್ಮವ್ವಲ್ಲ, ನಾನೇನ ಒಂಬತ್ತು ತಿಂಗಳ ಹೊತ್ತು ಹೆತ್ತು ನಿನ್ನ ಹಡ್ದು ಸಾಕಿ ಸಲಿಗಿ ಇಷ್ಟು ದೊಡ್ಡ ಮಾಡಿ ಯಾರ ಮದ್ವೆ ಮಾಡಿದ್ದಿಲ್ಲ. ಈಕಿ ಮಾತು ಕೇಳಿ ನನ್ನ ಮನೆಯಿಂದ ಹೊರಗೆ ಹಾಕ್ಬೇಡ್ಲಾ, ಅನ್ಯಾಯ ಅಲ್ಲ ನಮ್ಮ ಮಕ್ಕಂಡಾಗ ನೋಡ್ಲಾ, ನಿನ್ನ ಮೂರು ಮಂದಿ ಹೆಂಡ್ತ್ಯಾರು ನಂದು ನನ್ನ ಹೆಬ್ಬೆಳ ಸೈ ಒತ್ತು ಮಾಡ್ಕೊಂಬಿಟ್ಟಾರಲ್ಲ ಯಪ್ಪ, ಏನ್ ಮಾಡೋದು? ಯಾರ ಬರ್ರೋ, ನ್ಯಾಯ ಹೇಳಾರ ಯಾರು ಇಲ್ಲ ಯಪ್ಪ.
ಅತ್ತಿಯರ ಯಾಕೆ ಸುಮ್ಮನೆ ಕಿರ್ಚ್ತಿ ಕೂಗಾಡಿ ರಂಪರಗಳಿ ಮಾಡ್ತೀರಿ? ನೋಡ್ರಿ, ಈಗ ನಿಮ್ದಲ್ಲ ಅಂತಂದ್ರೆ ಯಾರು ನಂಬಲ್ಲ. ನೀವ ಸ ನೀವ ಹೆಬ್ಬಟ್ಟುತ್ತೀರಿ ಬಿಡ್ರಿ. ಈಗ ಮಂದಿನ ಏನಂತಾರ್ರಿ, ಪಂಚಾಯತಿ ಕೂಡ್ಸಿದ್ರಿ ಅನ್ಕರಿ. ಮಂದಿ ಏನಂತಾರ, ಏನವ ನೀನ ನಾಳೆ ಇಲ್ಲಾರ್ದ ಕಾಲಕ್ಕೆ ನೀನು ಮೂರ್ ಮಂದಿ ಸೊಸ್ತಾರಿಗೆ ಅಂತಾರ. ತಪ್ಪೋ ಒಪ್ಪೋ, ನಿಮ್ಮ ನೀವಿಲ್ದಾರ ಕಾಲಕ್ಕೆ ನಮ್ಗ ಬರ್ಬೇಕಾ? ಈಗ ಐತಿ ಬಾಯಿ ಮುಚ್ಕೊಂಡು ನಾವ್ ಹೇಳ್ದಂಗೆ ಕೇಳ್ಕೊಂಡು ಕಸ ಮುಸ್ರಿ ಮಾಡ್ಕೊಂಡು ಈ ಮನೆಗಿದ್ರಿ ನಿಮಗ್ ಉಳುಗಾಲ ಎಲ್ಲ ಅಂದ್ರ ನೋಡಿ ನಾವೇನ್ ತಲೆ ಕೆಡ್ಸೋಣಲ್ಲ. ನಾನು ಮಾಡಲ್ಲಲೇ, ನಾನು ಮಾಡಲ್ಲ ನಿಮ್ ಚಾಕ್ರಿ. ನಾನು ಯಾರ ಚಾಕ್ರಿನೂ ಮಾಡೋದಿಲ್ಲ ನನ್ನ ಮನಿದು. ನಡ್ರಿ ಹೊರಗ ನಡ್ರಿ. ಇನಾ
ಯವ್ವ, ನಾನು ಏನ್ ಮಾಡ್ಲಿ ಬೇ? ನಾನ್ ನನ್ನ ನೋಡ್ಕೋಬೇಕಲ್ ಬೇ ಯವ್ವ. ನಾನೇನು ಕೇಳ್ಬೇಡವ. ನನ್ನ ಹೆಂತರಿ ಹೆಂಗ ಹತ್ತಾರೋ ಹಂಗ, ಇಲ್ಲ ಅಂದ್ರ ನನ್ನನ್ನು ಕೈ ಕೈಲಿ ಕಟ್ಟಿ ಕೆರೆಗೆ ಹೋಗಿದ್ದೀನಿ ಅಂದಾರ ಬೇ. ಯಾಕೆ ಬೇಕವ್ವ, ನಾನಂತೂ ಒಲ್ಲೆವ.
ಅಯ್ಯೋ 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 ಹಾಳದವನ, ನಿನ್ನ ನಿನಗೆ ಒಳ್ಳೇದಾಗಲಿ ಅಂತ ನಿನಗೆ ಎರಡೆರಡು ಮದುವೆ ಮಾಡಿದ್ನಲ್ಲ, ಸುಮ್ನಿಲ್ಲಾರ್ದ ಇದು ಒಂದು ಯಾವ್ದ ಮಾರಿ ಕಟ್ಕೊಂಬಂದು ನನ್ನ ಜೀವನನ ಹಾಳು ಮಾಡಕತ್ತಿಯಲ್ಲ. ಲ ನಿನ್ ತಂಗಿ ದಿನ ಮದುವೆ ಆಗಿಲ್ಲ ಸೀನಾ, ಹಿಂಗ್ ಮಾಡ್ಬೇಡ ಯಪ್ಪ, ಹಿಂಗ್ ಮಾಡ್ಬೇಡ. ಈಗಿನ ನಾನು ನಿಮ್ಮ ಗಂಡ ಮನೆಗೆ ಹೋಗ್ಯಾಳ ಯಪ್ಪ, ನಮ್ ನಿರ್ಮಲಿನ ಒಂದು ದಾರಿ ಹಚ್ಚಿಸ್ತೀನಿ. ಲೋ ಲೋ ಸೀನಾ, ಆ ಕಾಗದ ಪತ್ರ ಕೊಡ್ಲೋ ಹರ್ದಾಕನು. ಇವ್ರು ಎಲ್ಲರೂ ಓಸಿ ಮೂರು ಮಂದಿನೂ ಬಿಡಾಡ್ರದಾರಲ್ಲೋ, ಬಾರಿ ಬಿಡಾಡ್ರದಾರ, ನಮ್ ಬಾಯ ಮಣ್ಣಾಕ್ತಾರ ಸೀನಾ. ಏ ಬಿಡ ಅಯ್ಯವ್ವ, ಯವ್ವ ನೋಡ್ಬೆ ಯವ್ವ, ಹಲಬಲ ಬರ್ತಾಳ ನನ್ ಕೂದ್ಲಾಡ್ಕಂತಾಳ, ಹಲಬಲ ಬರ್ತಾಳ ನನ್ ಕೂದ್ಲಾಡ್ಕಂತಾಳ. ಹೇಳ ಯವ್ವ ಹೇಳು. ಬಿಡ್ಲೆ ನನ್ನ ಮಗಳು ಕೂದ್ಲ ಬಿಡ್ಲೆ ಹಡಿಬಿಟ್ಟಿ. ನಿನಗೆ ಎಷ್ಟು ಅಧಿಕಾರ ಐತ್ಲೆ? ನನ್ನ ನನ್ನ ಮಗಳಿಗೂ ಆಟ ಐತ್ಲೆ. ನಿನ್ನೆ ಮೊನ್ನೆ ಬಂದಿರ ಮೂಳ ನೀನು ನನ್ನ ಮಗಳ ಹೊರಗಾಕ್ತೀಯ ನಿನ್ನ ಎತ್ತಿ ಏನ್ ತಿಳ್ಕೊಂಡಿ ನೀನು? ಆ ಸುಲಭವಾಗಿ ನಾವು ಮೂರು ಮಂದಿ ಒಗ್ಗಟ್ಟು ಬಿಟ್ಕೊಡೋದಲ್ಲ. ಈ ಮನಿ ಇರದ ನಮ್ಮ ಸರಳನ ಹೆಸರಲ್ಲೇ. ಒಂದು ಒಂದು ಸೊಂಕು ಸೊಕ್ಕಕ್ಕೂ ಬಿಡುದಿಲ್ಲ ನಾವು. ನಡಿ ನಡಿ ಹೊರ ನಡಿ, ನೀನು ಹೊರ ನಡಿ. ಸರಳ ಕರ್ಕ ಆಕಿನ, ಆಕಿನ ಒದ್ ಹೊರಗಾಕ. ಈ ಮುದುಕಿನ ನಾನು ಲಕ್ಷ್ಮಕ್ಕ ಎತ್ಕೊಂಡ್ ಬರ್ತೀವಿ ನಡಿ. ಅಣ್ಣ ಸುಮ್ಮನೆ ನಿಂತಿಯಲ್ಲ ಯಪ್ಪ, ಇಲ್ಲಿ ನೋಡ ಯಪ್ಪ ಎಂತ ಅನ್ಯಾಯ ಮಾಡಕತ್ತಾಳ ಎಣ್ಣ. ಅಯ್ಯ ಎಣ್ಣ ಎಣ್ಣ ನಡಿ ಸಾಕು, ನಿಮ್ಮ ಅಣ್ಣಗನು ಸಾಕಾಗೋಗೈತಿ. ಏನು ಒಂದು ಎರಡು ತೋರ್ಸನ ಪಾಪ ನಿಮ್ಮ ಅಣ್ಣ ಹುಡುಗರ್ನ. ಆ ಅದು ಸರಿ ಇಲ್ಲ, ಇದು ಸರಿ ಇಲ್ಲ, ಕಣ್ಣು ಸರಿ ಇಲ್ಲ, ಮೂಗ್ ಸರಿ ಇಲ್ಲ, ರೊಕ್ಕಿಲ್ಲ, ಒಂದ ಎರಡ ನೀವಿಬ್ರು ಬ್ಯಾಡ ಅಂತ ಬಿಟ್ಟಿದ್ ಹುಡುಗರ್ನ. ಅದೇ ಅಂತ ಹೆಂಗ ಮೋಸ ಮಾಡಿ ಮದುವೆಯಾಗ ಹೋತದ. ನೀನ ಇನ್ನ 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 ಇಲ್ಲ ಜೀವ ತಿನ್ಬೇಕತ್ತದ ಏನಿ ಎಲ್ಲಾರ್ನ. ನಡಿ ಎದ್ಗೆ ಲಕ್ಷ್ಮಿ, ಹೊರಗೆ ಹೋಗ್ ಹೋಗ್ಯಾನ. ಹೋಗಲ್ಲ ಮಾಡಲ್ಲ ಅಂದ್ರೆ ಕೇಳಾರ ಯಾರು? ಎದ್ಗೆಲೆ. ಹ್ಞೂ ಅಕ್ಕ, ಹೊರಗೆ ಹೋಗ್ಯಾನ. ನನಗನ ಈಕಿ ಕೈಯಾಗ ಇದ್ದಿದ್ದು ನನಗ ಒಂದ ಎರಡ ಅಂದಿದ್ದೀಕಿ. ನನಗೂ ನನ್ನ ಮಕ್ಕಳಿಗೂ ಯವ್ವ ಬಾ ಹಿಡಿಲಾರ್ದಂಗ ಶಾಪ ಹಾಕ್ಯಾಳ ಯಕ್ಕ. ಇನ್ನು ಈ ಮುದುಕ್ ನಮ್ಮ ಮನೆಗೆ ಇರೋದು ಬೇಡ. ಹೆಂಗ ನಾನು ನೀನು ಸರಳ ನನ್ನ ಗಂಡ ನನ್ನ ಮಕ್ಕಳು ಈ ಮನೆಗಿರಂಟ್ರವ. ನಡಿ ಎದೇನು ಹಾಕೊಂಬ.
ಹ್ಮ್ ಎತ್ಕೊಂಡು ಹೋಗಿ ಬಾವಿಗೆ ಹಾಕ್ಬಿಡೋಣ, ಇನ್ನೇನೈತಿ? ಅಯ್ಯೋ ಬಿಡ್ರಲೇ, ಹಡ್ಬಿಟ್ಟಾರ ಬಿಡ್ರಿ. ಯವ್ವ ಬಿಡ್ರಿ ಯವ್ವ, ಇನ್ನ ನಾನು ನನ್ನ ಇನ್ನೊಬ್ಬಕಿ ಮಗಳದ್ ಮದ್ವೆ ಮಾಡ್ಬೇಕು ಬಿಡ್ರಿ ಯವ್ವ, ನಿಮ್ ಕೈ ಮುಗಿತೀರಿ ಬಿಡ್ರಲೇ ಯವ್ವ, ಬಿಡಲೇ ಲೇ. ಏನ್ ಕೊಜ್ಜಾಲದಿಲೇ, ಏನ್ ಕೊಜ್ಜಾಲಿದಿಲೇ ನೀನು ಪದ್ಮಿ? ಲೇ ಲೇ ಲಕ್ಷ್ಮಿ, ಆಕಿ ಮಾತ್ ಕೇಳ್ಬೇಡ, ಹಾ ಮಾಡ್ತಾಳಕ್ ನಿನ್ನ. ಆಕಿ ಮಾತ್ ಕೇಳಿ ಕೇಳಿ ಹಿಂಗ ಅಡ್ಡುರ್ಯಾಕತ್ತಿ ನೀನು. ಲಕ್ಷ್ಮಿ ಲಕ್ಷ್ಮಿ ಬಿಡು, ಬಿಡ್ಲೇ ನನ್ನ ಕೈ ಬಿಡಲೇ. ಏನ್ ಏನು ಯವ್ವ ನನಗ ಆಗವಲ್ದಲ್ರಿ ಯವ್ವ, ಏನ್ ಗಟ್ಟಿದಿರಿ ಯವ್ವ ನೀವು? ಹಡ್ಬಿಟ್ಟಾರ ನನ್ನ ಕೈ ಕಾಲು ಗಟ್ಟಿ ಹಿಡ್ಕೊಂಡ್ರಿಲ್ಲಲೇ, ಬಿಡ್ರಲೇ ಬಿಡ್ರಲೇ. ಸಾಧ್ಯನೇ ಇಲ್ಲ, ಬಿಡ ಮಾತ ಇಲ್ಲ. ಎತ್ತಿ ಬಾ, ನೀನ ನಿನ್ನ ನಿಯಂತ್ರಣ ನಾವು ಉಳಿಸಿದ್ವಂದ್ರ ನಮ್ಮನ್ನ ಯಾರನ್ನೂ ಬದುಕಕ್ ಬಿಡದಲ್ಲ. ಅದಕ್ಕ ಈ ನಿರ್ಧಾರ ಮಾಡೀವಿ ನಾವು. ಬಾ. ಓಲೋ ನಿಂತ್ಕೊಂಡು ನೋಡಕತ್ತಿಯಲ್ಲ ಲ, ಇಲ್ಲೇನ್ರ ಗೊಂಬೆಟ ಆಡಕತ್ತಾರನಲ್ಲ ಅಲ್ಲ, ಬೈಲಾಟ ನಡಕತ್ತದನ್ಲ. ನಿನ್ನ ಬಾಯಾಗರ ಮಣ್ಣಾಕ್ಲಿ, ನಿನ್ನ ಗಂಡ್ಸಂತ ಹಡ್ದಿನಲ್ಲ. ಮೂರು ಮಂದಿ ಎಂತರಿಗೆ ಹೆದರ್ಕಿಡಿ ಹಾ ನಿಂತಿಯಲ್ಲ. ಹೆಣಗ ಹೆಣಗಲೋ ಸೀನಾ.
ಯವ್ವ ಸುಮ್ಮನೆ ಬಿಡ್ತಾರ, ನೀ ಹೋಗಿ ಹೊರ ಹೊರಗೆ ಹೋಗ್ಬಿಡು ಸುಮ್ಮನೆ. ನೀನು ಕೈ ಕಾಲು ಯಾಕೆ ನೋವು ಮಾಡ್ಕೊಂತಿ ಸುಣ್ಣ?
ಲೋ ಲೋ ಲೋ, ನಿನ್ ಮಗ ಅಂದ್ಲ ನೀನು, ನಿನ್ ಮಗ ಅಂದ್ಲ. ಲೋ ಬಾವೆಗೆ ಎತ್ತಿ ಹಾಕ್ತಾರಂತ್ಲ, ನನ್ ಕೊಂದ ಬಿಡ್ತಾರಲೋ, ನನ್ ಕೊಲ್ತಾರ ಯಪ್ಪೋ. ಯಾರ ಬರ್ರ್ಯೋ ಎಣ್ಣ ಯಪ್ಪ, ಯಾರ ಬರ್ರ್ಯೋ, ನನ್ ಕೊಲ್ತಾರೋ, ನನ್ ಕೊಲ್ತಾರ. ಎಕ್ಕ ಬಡ ಬಡ ಎತ್ಕೊಂಬಾ, ಇನ್ನ ನಾವು ಅಡಿಗೆ ಮಾಡಿ ಊಟ ಮಾಡ್ಬೇಕು. ಎತ್ತಿ ಹಾಕಿ ಬಂದು ಮಸ್ತ್ ಹಬ್ದೂಟ ಮಾಡನ್ರಿ. ನಮಗ್ ಬೆನ್ನಿಗ್ ಬಿದ್ದಿದ್ದ ಗ್ರಹಚಾರ, ನಮ್ ಬೆನ್ನ ಬಿದ್ದಿದ್ದ ಶನಿ ಇವತ್ತ ಮುಗೀತಂತ ಹೇಳಿ ಹಬ್ದೂಟ ಮಾಡ್ಕೊಂಡು ನನ್ರಿ. ಏನಂತೀರಿ? ಹೌದು ಹೌದು, ಚಲೋ ಹೇಳಿದ್ ನೋಡು. ಹಂಗ ಮಾಡೋಣ ಹಂಗ ಮಾಡೋಣ. ಈ ನನ್ನ ನಿನ್ನ ಕಡಿಮೆ ಉರ್ಸಿಂದಿಂದಾಳ ಈಕಿ. ಹಾ, ನನ್ನ ಮ ಹೊಟ್ಯಾಗ ನನ್ನ ಹೊಟ್ಯಾಗ ತಂದ ಮಗು ತನ್ನ ಮಗಂದ ಮಗು ಬೆಳೆದ್ರನು ಸಾಯ್ಸಕ್ ನೋಡಿದ್ಲು. ಎಲ್ಲಾನು ಮರ್ತೀನಿ ಅನ್ಕಂಡ. ಏನು ಮರ್ತಿಲ್ಲಲೇ ಮುದೋಡಿ, ಏನು ಮರ್ತಿಲ್ಲಲೇ ಮುದಿಗಳ್ಳಿ. ಬಿಡಲ್ಲ ನಾ ನಿನ್ನ ಇವತ್ತ ಇವತ್ತ ನಿನ್ನನ್ನ ಬಾವ್ಯಾಗ ಹಾಕಿ ಮುಳುಗಿಸಿ ನಿನ್ ತೀತಿ ಊಟ ಮಾಡಿ ನಾ ಉಣ್ಲಿಲ್ಲ ನಿನ್ ಸೊಸಿನಲ್ಲ ನೋಡ್ತಿರು. ಇವ ಬಿಡ್ರಿ ಬಿಡ್ರಿ ನನ್ನ, ಇವ ಬಿಡ್ ಇವ ಬಿಡ್ರಲೇ ಬಿಡ್ರಲೇ. ಏನಾತ ನಿರ್ಮಲ ನಿಮ್ಮವ್ಗ? ಅತ್ತೀರ ಅತ್ತೀರ? ಅಯ್ಯಯ್ಯ, ಈಕಿಗೇನಾತ ಮುದಿಗಳಿಗೆ? ಹಾಗ್ಯಾಕ್ ಮಾಡಕತ್ತಾಳ? ಆ ಅಲ್ಲೇ ಕುಡಿಯಕತ್ ಬಿಟ್ಟಾಳಲ್ಲ. ಅಯ್ಯಯ್ಯ, ಎಬಸ ನಿರ್ಮಲಿ ಎಬಸ. ನಿಮ್ಮವ್ಗ ಯಾವ್ದ್ರ ಕನಸ್ನ್ಯಾಗ ದೇವ್ ಗಿವ್ ಮೆಟ್ಕೊಂಡೈತೇನ? ಎಬಸ್ಲೇ ಮತ್ತ ಅಲ್ಲೇ ಸತ್ಕಿತ್ತಾಳ ಮಕ್ಕೊಂಡಲ್ಲೇ. ಯವ್ವ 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 ಬೇ, ನೆಮ್ಮದಿಯಾಗಿ ಎಲ್ಲೂ ಮಕ್ಕಳಕ ಬಿಡುವಲ್ರಲ್ಲ ಯವ್ವ. ಆತ್ ಬಿಡು, ಇನ್ನು ಮಕ್ಕಳನ್ನಂದ್ರಿ ನಮ್ಮವ್ವ ಬೇಕು ಚಲೋ ಮಾಡ್ಯಾಳ. ಅಯ್ಯಯ್ಯ,
ಏನಾತ? ಎದಕ್ ಹಿಂಗ್ ಮಕ್ಕೊಂಡಾಳಮ್ಮವ್ವ? ಏನಾತ್ ಲಕ್ಷ್ಮಿ?
ಏನಂದ್ರಿ, ನಿದ್ದೆ ಹತ್ತಿತ್ತವ್ರಿಗೆ, ನಾವಿನ್ನೂ ಮಕ್ಕೊಂಡು ಇಲ್ಲ, ಆಗ್ಲೇ ಅಂತ ಪರಿ ಬಡ್ಬಿಡ್ಸಕತ್ತಾರ. ಅದೇನ್ರ ಕೆಟ್ಟ ಗಿಟ್ ಕಾಣಿಸ್ಬೇಕ ಏನ? ಯಾವ್ದಾರ ಹೆಣ್ಗಿನ್ ದೇವ್ ಮೆಟ್ಕೊಂಡೈತೇನ, ಅದಕ್ಕ ಇಂಥ ಪನಿ ಅಲ್ಲೇ ಮಕ್ಕಂಡಲ್ಲೇ ತಯ್ಯ ತಕ್ಕ ತಯ್ಯ ತಕ್ಕ ಅಂತ ಕುಣಿಯಕತ್ತಾಳ. ಎಬ್ಸಿದ್ರು ಎದ್ದೇಳವಳ್ಳ.
ಯವ್ವ ಬೇ ಯವ್ವ ಯವ್ವ.
ಹಾ ಅಯ್ಯಪ್ಪ ಸೀನಾ, ಅಯ್ಯಪ್ಪ ಕನಸ ಕನಸನ ಇಷ್ಟೊತ್ತು ಕಂಡಿದ್ದು. ಯಪ್ಪ ಅಯ್ಯೋ, ನೀನು ನೀವ ಬಂದ್ಲ ರಾಡ್ಯ? ಯವ್ವ ಏನ್ ಬೇವ, ಒಂದಿಟ್ ನೆಮ್ಮದಿ ಮಗ್ಗುಣಕ್ ಬಿಡುವಲ್ಲಲ್ಲ, ಹಂಗ್ಯಾಕ್ ಮಾಡ್ತಿದ್ದಿ? ನೀನ ಹಡಿಬಿಟ್ಟಿ, ಊರ್ ಹಡಿಬಿಟ್ಟಿ ಬಿದ್ದಿಯಲ್ಲ, ಸುಮ್ಮನ ಬೀಳು. ಯಪ್ಪ ಸೀನಾ, ಯಪ್ಪ ನೀ ನನ್ನ ಮಗ ಹೌದಲ್ಲ ಸೀನಾ? ಲ ಸೀನಾ, ಕಿನ್ ಬಿಟ್ಟು ಬಿಡು ಮೂರನೇದಕ್ಕಿನ್ನ. ಸೀನಾ, ಇವ್ರು ಯಾರು ಸರಿ ಇಲ್ಲಲ್ಲ, ನಾ ಇಲ್ಲಿ ಮಕ್ಕಳಲ್ಲ, ನಾ ಯಾವ್ದ ಕಾರಣಕ್ಕೂ ಇಲ್ಲಿ ಮಕ್ಕಳಲ್ಲ ಯಪ್ಪ, ಇವ್ರು ಯಾರು ಸರಿ ಇಲ್ಲ ಹೆಂಗಸ್ರು, ಇವ್ರು ಯಾರು ಸರಿ ಇಲ್ಲ. ಯಾಕೆ ಬೇತಿ, ಏನ್ ಏನ್ ಕನ್ನಿಸ್ಕಂಡಿ? ಇಲ್ಲ ಇಲ್ಲ, ನಾ ಇನ್ ಒಂದ್ ನಿಮಿಷ ನಿಮ್ಮ ಮನೆಗಿರೋದಿಲ್ಲ, ನಾನು ಗುಡಿ ಕಟ್ಟಿಗೆ ಹೋಗಿ ಮಕ್ಕೊಂತೀನಿ. ಹನುಮಪ್ಪನ ಗುಡಿ ಐತಿ ನನಗ, ಬೇಡ ಅಂದ್ರೆ ಗುದ್ನೆ ಪಜ್ಜನ ಗುಡಿ ಐತಿ. ಯವ್ವ ನೀವೆಲ್ಲರೂ ಲೇ ಹಡಿಬಿಟ್ಟಿ ಪದ್ಮಿ, ನಿನ್ನನ್ನು ಮಾತ್ರ ಸುಮ್ಮನೆ ಬಿಡುದಿಲ್ಲ ಲೇ ನಾನು. ನೋಡ, ಏನ ಸ್ವಸ್ತ್ಯಾರು ನನಗ ಸಹಾಯ ಮಾಡ್ತಾರಂತ ಮನಿವರೆಗೂ ಬಂದ್ರ ಹಿಂಗ ಹಿಂಗ ನನಗ್ ದ್ರೋಹ ಮಾಡೋದ್ ನೀವು.
ಯವ್ವ ಏನಾತ್ ಬೇ, ಯಾಕೆ ಹಿಂಗ್ ಮಾಡಕತ್ತಿದಿ? ನೀನು ಎಚ್ಚರಿದ್ದೆ ಅಂತ ಗೊತ್ತೈತ್ ನಮಗ್ ಮೂರು ಮಂದಿಗೂ. ನಾವ್ ಮಾತಾಡೋದೆಲ್ಲ ಕೇಶಂಡಿದಿ. ಪದ್ಮ ಹೇಳಾಳ, ನಾಳೆ ಬೆಳಗ್ ಹರಿದ್ರ ಮೊದ್ಲ ಆ ಸರಳಿನ ಓಡಿಸ್ತೀನಿ ಅಂತಂದ್. ಅದನ್ನ ಬಿಟ್ಟು ನೀನೇನೀಗ ಇಲ್ಲಿಂದ ಹೊಕ್ಕಿನಂತಂತೀಯಲ್ಲ, ನೀನಾ ಇವ್ರ ನಿದ್ದಿನೂ ಹಾಳು ಮಾಡ್ಬೇಕಂತಂದ್ ಬಂದು ಮಕ್ಕೊಂಡು ಇಂಥ ಪರಿತಯ್ಯ ತಕ್ಕ ಕುಣ್ಯಾಕತ್ತಿಯಲ್ಲ.
ಅಂತೀಯಾ ನನಗ ಅಂತೀಯಲ್ಲ ಊರ್ ಭಾಡ್ಯ, ನನಗ ಅಂತೀಯಲ್ಲ ಇಬ್ಬದಿಗೆ ನೀನು ಊರ್ ಇಬ್ಬದಿಗಿ ಬಿಡೋದಿಲ್ಲಲ್ಲ ನಿನ್ನ ಇಬ್ಬದಿಗಿ ನೀನು ನೀನು ಇಡಡ. ಹೆಂಡತಿ ಮಕ್ಳು ಬಂದ ಮ್ಯಾಗ ನಿನಗ ಮೂರ್ ಮೂರು ಮಂದಿ ಬಂದ ಮ್ಯಾಗ ಈ ತಾಯಿ ಬಡಗೆಳಂದ್ಲ ಊರ್ ಭಾಡ್ಯ ಜಿಟ್ಟ್ಯಾ ರಾಡ್ಯಾ ನೀನು ಬಿಡುದಿಲ್ಲ. ಯಪ್ಪ ಯಪ್ಪ ಬದುಕ್ತಪ್ಪ ಯಪ್ಪ ಜೀವ. ಲೇ ಎದ್ದಳಲೇ ನಿರ್ಮಲಿ ಎದ್ದಳ, ಮನೆಗಿರಾರ ಯಾರು ಇವ್ರು ಯಾರು ಮನುಷ್ಯರಲ್ಲ, ಎದ್ದಳಲೇ ಸಾಯಿಸ್ತಾರ. ಎದ್ದಳ ಎದ್ದಳ ಬಾ, ಹೇಳ್ತೀನಿ ಏನಾತಂತ ಹೇಳ್ತೀನಿ ಬಾ. ಅತ್ತಿಯರ ಆಗ್ಲೇ ಹನ್ನೆರಡಾಗೈತಿ, ಇಂಥ ರಾತ್ರಿಯಾಗ ಹರೇದ್ ಹುಡುಗಿನ ಕರ್ಕೊಂಡು ಎಲ್ಲಿಗೆ ಹೋಗ್ತೀರಿ? ಬೇಡ, ಸುಮ್ಮನೆ ಇಲ್ಲೇ ಮಕ್ಕೋರಿ. ಗೊತ್ತೈತ್ಲೇ ಹಡಿಬಿಟ್ಟಿ, ಗೊತ್ತೈತಿ ನನಗ ಲಕ್ಷ್ಮಿ, ನಿಂದು ಗೊತ್ತಾತ್ ನನಗ್ ಬುದ್ಧಿ. ಹಲಕಟ್ಟಿ ಇವ್ರು ಹಲಕಟ್ಟಿ ಬಿಡುದಿಲ್ಲ ನಿನ್ನ, ಬಿಡುದಿಲ್ಲ. ನನ್ನ ನನ್ನ ಮಗಳ ಸಾಯಿಸ್ಬೇಕಂತೀರಲೇ. ಆ ನಿಮ್ದೆಲ್ಲ ಹಣೆ ಬರ ಗೊತ್ತೈತಿ. ನಾ ಈಗ ಮಕ್ಕೊಂತೀನಿ, ನೀವು ಮಕ್ಕೊಂಡಾಗ ನನ್ನ ಕೈಲೇ ನನ್ನ ಹೆಬ್ಬೆಟ್ಟು ಹತ್ತಿಸ್ಕೊತೀರ ಆಸ್ತಿ ಪತ್ರಕ್ಕ. ಇನ್ನು ಒಂದ್ ನಿಮಿಷ ಇರುದಿಲ್ಲ, ಇನ್ನು ಒಂದ್ ನಿಮಿಷ ಇರುದಿಲ್ಲಲೇ ನಾನು.
ಯವ್ವ ಏ ಯವ್ವ, ಇಷ್ಟೊತ್ತಾಗ ಏ ಇಡ್ಯಾಡ ಬಾಗಿಲು ತಕೊಂಡು ಹೊಂಟ ಬಿಟ್ರ.
ಅತ್ತಿಯರ ಬ್ಯಾಡ್ ಬರ್ರಿ, ಸರ್ವತ್ನಾಗ ಎಲ್ಲಿ ಹೋಗ್ತೀರಿ? ಅಯ್ಯೋ ಸರ್ವತ್ತಾಗೈತಿ ಅತ್ತಿಯರ. ಅಲ್ಲ ಲಕ್ಷ್ಮಿ, ಕನಸ್ನ್ಯಾಗ ಭಾಳ ಮಾಡಿ ಇಲ್ಲಿ ಬಂದಾಳಲ್ಲ ನಮ್ಮ ಸಹಾಯ ಕೇಳ್ಕೊಂಡು. ನಾವು ಬಾ ಆಕಿ ಆಸ್ತಿನೆಲ್ಲ ಆಕಿ ಹೆಬ್ಬಟ್ಟು ಹೊಚ್ಕೊಂಡಿವಂತ ಮಾಡ್ಯಾಳ ಏನ ಕಾಗದ ಪತ್ರಕ್ಕ. ಅಲ್ಲೋಡಿ ಹೆದ್ರಿರೋದು, ಆಕಿ ಜೀವಕ್ಕರ ಕೂತು ಬಂದಿದ್ದು ಇಟ್ಟು ಹೆದರ್ತಿದ್ಲ ಇಲ್ಲ, ಆಸ್ತಿ ಕೂತು ಬಂತಂತ ಹ್ಯಾಗ ಹೊಡಿದ್ಲು ನೋಡಿ, ಜಿಟ್ಟಿಗಾಲ್ ಕೊಟ್ಲ, ಜಿತಕ್ ಜಿತಕ್ ಅಂತ ಹೊಡಿದ್ಲ.
ಏ ಅಕ್ಕ, ಸುಮ್ಮನಿರ್ಬೆ. ಇಂಥ ಹೊತ್ನ್ಯಾಗು ನಿಂದ ನಗ್ಚಟಿಗೆ ಭಾಳ ಆತವ. ಇಂಥ ಪರಿ ನಗ್ಚಟಿಗೆ ಮಾಡಿದ್ರೆ ಹೆಂಗ? ಆ, ಬಾ ಬಾ, ಹಾ ಹರೇ ಹುಡುಗಿ ಕರ್ಕೊಂಡು ಎಲ್ಲೋ ಕಳತ್ತಿ ಕರ್ಕೊಂಬರಂಬಾ.
ಏ, ತಲೆಗಿರೆ ಬರೋಬ್ಬರ ಐತಲ್ಲ ನಿನಗ? ಏನ್ ನಮ್ಮ ಊರಾಗ ಏನು ಕಾಳ್ರ ಕಾಕ್ರ ಏನ್ ಅಂತಾರಿಂತಾರ ಯಾರ ಅದಾರ? ಅವನ ಒಬ್ಬವನ ಅವ ಮಕ್ಕೊಂಡಿರ್ತಾನ ತಗೋ ರಾಜಪ್ಪ. ಅವ ಏನಂತ ಬಂದಾನ ಕರಿಯರನ್ ರಾಡ್ಯ. ಇನ್ನೇನ್ ಅಂತಾರೆ ಯಾರು ಇಲ್ಲ ಅದರಲ್ಲ. ಮತ್ತೆ ಗೈಯಾಳಿ, ದೊಡ್ಡ ಗೈಯಾಳಿ. ಆ ನೀನು ಆಕಿನ ಸುಲಭ ತಿಳ್ಕೊಬೇಡ. ಆಕಿಗೀಗ ಹೆದ್ರಿಕಾಗೈತಿ, ನಾವು ಬಾ ಅಂದ್ರು ಬರುದಿಲ್ಲ. ಕರೆನ ನಾವೆಲ್ಲಿ ಸಹಿ ಮಾಡ್ಸಂತೀವಿ ಅಂತ ಹೆದ್ರಿಕತೈತಿ. ಅಲ್ಲಿ ನೋಡ ಲಕ್ಷ್ಮಿ, ನಮ್ ತಲೆಗೆ ಬಂದಿಲ್ಲ ಅಲ್ಲಿ ಇಂಥದ್ದು. ಆ ಬಡ ಬಡ ಮಾಡ್ಸ್ಕೊಂಡು ಈಕಿ ಊರಣಿಗೆರ ಕಮ್ಮಿ ಆಕಿತ್ತಿದ್ದ ತೀಗೆ.
ಇಕ್ಕ, ನ್ಯಾಯವಾಗಿ ದುಡ್ದಿದ್ದ ಇರೋದಿಲ್ಲ ಕೈಯಾಗ ಒಂದ್ ರೂಪಾಯಿ. ಆ ಅಂತದ್ರಾಗ ಹಿಂಗ ಮಾಡಿ ನಾವು ಆಸ್ತಿ ತಗೊಂಡ್ರ ನನ್ನ ನಾಳೆ ನನಗ ನನ್ನ ಮಕ್ಳಿಗೆ ಇಟ್ಟಿರ್ಲೇನವ? ಬೇಡವ ಬೇಡ, ಬಾ ಹೋಗಿ ಕರ್ಕೊಂಬರೋಣ ರೀ. ಬರ್ರಿ, ನಾವಿಬ್ರೇನ ಹೋಗೋದು. ಇಟ್ಟತ್ನಾಗ ಹೆಣ್ಮಕ್ಳು ಹೆಣ್ಣು ಹೆಂಗಸ್ರು ಹೋಗೋದು ಸರಿಯಲ್ಲ. ನೀವು ಬರ್ರಿ, ಸಮಾಧಾನ ಮಾಡಿ ಕರ್ಕೊಂಬರೋಣ. ಹಂಗೇನ್ರ ಅತ್ತಿಯರ್ ಬರಲ್ಲ ಅಂತ ಹಠ ಹಿಡಿದ್ರೆ ನೀವು ಅಲ್ಲೇ ಗುಡಿಯಾಗ ಮುಕ್ಕೋರಿ, ಒಬ್ರು ಗಣಮಾಗಿದ್ದಂಗೆ ಆಗತ್ತೆ.
ಹ್ಮ್, ಆತವ್ರಿ, ಹಂಗ ಮಾಡೋಣ.